ಹಾಯ್ ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Welcome back to my YouTube channel. So ಇವತ್ತು ವರಮಹಾಲಕ್ಷ್ಮಿ ಹಬ್ಬ ನಾವು ಬ್ಯಾಂಗ್ಳೂರಲ್ಲೇ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ಸ್ ಎಲ್ಲ ಹೇಗಿದೆ, ಹೇಗೆ ನಡೀತಿದೆ ನಮ್ಮ ಮನೆಯಲ್ಲಿ ಪೂಜೆ ಅಂತ ನಾನು ಈ ವಿಡಿಯೋಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ನಮ್ಮ ವರಮಹಾಲಕ್ಷ್ಮಿನ ನಾವು ಹೇಗೆ ರೆಡಿ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ.
ಸೊ ಹಬ್ಬಕ್ಕೆ ಹಿಂದಿನ ದಿನ ನಾವೇನು ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಹೂಗಳನ್ನ ತೊಗೊಂಬಂದಿದ್ವಿ, ಒಂಚೂರು ಟೇಬಲ್ನೆಲ್ಲ ಇಟ್ಟು ಡೆಕೋರೇಟ್ ಮಾಡಿದ್ವಿ. ಆ್ಯಕ್ಚುಲಿ ಎವ್ರಿ ಇಯರ್ ನಾವು ಬೆಳಗಾಮಲ್ಲಿ ಸೆಲೆಬ್ರೇಟ್ ಮಾಡ್ತೀವಿ, ಬಟ್ ಈ ಸಲ ನಮ್ಮ ಯಾರಿಗೂ ರಜೆ ಇಲ್ಲ, ನಮ್ಮ ಅಕ್ಕಂಗೂ ರಜೆ ಇರಲಿಲ್ಲ, ನನಗೂ ರಜೆ ಇರಲಿಲ್ಲ ಅಂತ. ಸೊ ನಾವೆಲ್ಲರೂ ಅಪ್ಪ ಅಮ್ಮನ್ನೇ ಬೆಂಗಳೂರಿಗೆ ಕರೆಸ್ಕೊಂಡು ನಾವು ನಮ್ಮ ಅಕ್ಕ ಮನೇಲೇ ಈ ಸಲ ಹಬ್ಬನ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಎಲ್ಲರೂ ಹೆಲ್ಪ್ ಮಾಡ್ತಾಯಿದ್ರು. ಬೆಳಿಗ್ಗೆ ಮೂರು ಗಂಟೆಗೇ ಸ್ಟಾರ್ಟ್ ಮಾಡಿದ್ದು ಎದ್ದು. ಇಲ್ಲಿ ನೋಡಿ ನಮ್ಮಮ್ಮ ಅಡುಗೆ ರೆಡಿ ಮಾಡ್ತಾ ಇದ್ದಾರೆ. ಪಾಪ ಬೆಳಿಗ್ಗೆ ಬೆಳಿಗ್ಗೆನೇ ಕೈನ ಹೆಚ್ಕೊಬಿಟ್ರು, ಅದಕ್ಕೇ ನಾನೇ ಎಲ್ಲ ತರಕಾರಿನ ಹೆಚ್ಕೊಟ್ಟೆ. ಸೊ ಅಲ್ಲಿ ನಮ್ಮಪ್ಪ ಆಮೇಲೆ ನಮ್ಮ ಅಕ್ಕ ಇಬ್ಬರು ಏನೋ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಪ್ಪಂಗೂ ಕೆಲಸ ಕೊಟ್ಟಿದ್ಲು ನಮ್ಮಕ್ಕ, ನಮ್ಮಪ್ಪ ಅದನ್ನು ಖುಷಿ ಖುಷಿಯಿಂದಾನೇ ಮಾಡ್ತಾಯಿದ್ರು.
Hello, so this is my outfit. ನಾನು ಈ ಥರ ಈ ಸಲ ರೆಡಿಯಾಗಿದ್ದೀನಿ. ಒಂದು ಸಿಂಪಲ್ ಆಗಿರೋ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಮ್ಮ ಅಕ್ಕನ್ನ ನೋಡಿ. ಸೊ ನಾವು ರೆಡಿಯಾಗಿದ್ದೀವಿ. ನಮ್ಮ ವರಮಹಾಲಕ್ಷ್ಮಿ ಆಲ್ರೆಡಿ ಸ್ವಲ್ಪ ಆಲ್ಮೋಸ್ಟ್ ರೆಡಿ ಆಗಿದ್ದಾಳೆ. ಆ್ಯಂಡ್ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಪೂಜೆ ಮಾಡಿ ಒಳ್ಳೆ ಊಟ ಮಾಡೋದು. ನಮ್ಮ ಮಮ್ಮಿ ಅಡುಗೆ ಮಾಡಿದ್ದಾರೆ. ಸೊ ನಮ್ಮ ಮನೆಗೆ ಸ್ವಲ್ಪ ಗೆಸ್ಟ್ ಕೂಡ ಬರ್ತಾ ಇದ್ದಾರೆ.
ಫೈನಲಿ ನಮ್ಮ simple and cutest Varamahalakshmi ready ಆದ್ಲು. ಆ್ಯಂಡ್ ನಮಗಂತೂ ತುಂಬ ಖುಷಿ ಆಯಿತು. ಗಡಿಬಿಡಿಲಿ ಏನೇನೋ ಮಾಡೋಕ್ಕೆ ಹೋಗಿ ಏನೇನೋ ಆಯಿತು, ಬಟ್ ಆದ್ರೂ ಚೆನ್ನಾಗಾಯಿತು. ಒಂಥರ ನೆಮ್ಮದಿ ಸಿಗತ್ತೆ ಈ ವರಮಹಾಲಕ್ಷ್ಮಿ ಹಬ್ಬ ಮಾಡಿದಾಗೆಲ್ಲ, ಒಂಥರ ಏನೋ ಪೀಸ್ ಇರತ್ತೆ ಮನಸ್ಸಲ್ಲಿ. ಆ್ಯಂಡ್ ವರಮಹಾಲಕ್ಷ್ಮಿ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ತುಂಬ ಇಷ್ಟ ಆಗತ್ತೆ. ಹಾಗೆ ನಮಗೂ ಕೂಡ ಈ ಹಬ್ಬ ಮಾಡಿದಾಗಿಂದ ಒಳ್ಳೆಯದೇ ಆಗ್ತಾ ಬಂದಿದೆ. ಆ ತಾಯಿ ಲಕ್ಷ್ಮಿ ಎಲ್ರಿಗೂ ಒಳ್ಳೆಯದೇ ಮಾಡ್ತಾಳೆ. ಸೊ ಈ ಥರ ನಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ನಡೀತು. ಒಳ್ಳೆ ಊಟ ಮಾಡಿದ್ವಿ, ಗೆಸ್ಟೆಲ್ಲನೂ ಬಂದರು, ಎಲ್ಲರೂ ನೋಡಿ ಖುಷಿಪಟ್ಟರು. ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ನಡೀತು, ನೀವೆಲ್ಲ ಹೇಗೆ ಆಚರಿಸಿದ್ರಿ ಅಂತ ನೀವು ನನಗೆ ಈ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು.